ಹೋರಾಟದ ಗೀತೆಗಳನ್ನ ಹಾಡಿದಂತಹ ಕಾಫಿನಾಡು ಸ್ನೇಹಜೀವಿ ಕಲಾ ತಂಡ ಎಲ್ಲ
ಅಂತೇಳಿ ನಮ್ಮ ಕಲಾ ತಂಡದವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಕ್ರಾಂತಿ ಗೀತೆಯನ್ನ ಉಮೇಶ್ ಅಂಗಡಿ ಚಂದ್ರು ಹಾಗೂ ಪೂರ್ಣೇಶ್ ಅವರು ನೆರವೇರಿಸಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಧ್ವನಿಗೂಡಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಎಲ್ಲರೂ ತಮ್ಮ ಕೈಯನ್ನ ಮುಂದೆ ಚಾಚಿ ಸಂವಿಧಾನದ ಪೀಠಿಕೆಯನ್ನ ಸ್ವೀಕರಿಸಬೇಕು ಅಂತೇಳಿ.
ಮಂಡ್ಯ, ಮೈಸೂರು, ಹಾಸನ, ಬೆಳಗಾಂ, ಬೆಂಗಳೂರಿನ ಎಲ್ಲ ಮುಖಂಡರುಗಳಿಗೆ, ಕಾರ್ಯಕ್ರಮಕ್ಕೆ ಕ್ರೇನ್ ಉಪಕರಣ ಕಳಿಸಿ ಬಂಟಿಂಗ್ಸ್ ಕಟ್ಟಲು ಸಹಕರಿಸಿದ ಶಹಬಾದ್ ಅವರಿಗೆ, ಎಸ್ ಸಿ ಎಸ್ ಟಿ ನೌಕರರು ಹಾಗೂ ನಿವೃತ್ತ ನೌಕರರಿಗೆ, ಮಹಿಳೆಯರಿಗೆ ಗಳಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಹಳ್ಳಿ ಹಳ್ಳಿ ತಿರುಗಿ ನಿದ್ರೆಗೆಟ್ಟು ಈ ಕಾರ್ಯಕ್ರಮಕ್ಕೆ ಇಷ್ಟು ಜನ ಸೇರಿಸಲಿಕ್ಕೆ ಕಾರಣರಾದಂತ ಎಲ್ಲ ಸಂಘಟನೆಯ ಸದಸ್ಯರುಗಳಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಸಮಸ್ತ ಜನಾಂಗಕ್ಕೂ ಕೂಡ ಈ ಕೊರೆಗಾಂವ್ ವಿಜಯೋತ್ಸವದ ಆ ಕಾರ್ಯಕ್ರಮದ ಅಂಗವಾಗಿ ಎಲ್ಲರಿಗೂ ಕೂಡ ಭಾವಿಸಬಾರದು. ಬಂದಿರುವಂತಹ ಎಲ್ಲ ನಾಯಕರುಗಳಿಗೆ, ಎಲ್ಲ ಸಂಘಟನೆಯ ಮುಖಂಡರುಗಳಿಗೂ ಕೂಡ
ಎಲ್ಲರನ್ನೂ ಕೂಡ ಹೃತ್ಪೂರ್ವಕವಾಗಿ ಭೀಮ ಸ್ವಾಗತವನ್ನು ಕೋರಿದಂತಹ ಉಮೇಶ್, ಕರ್ನಾಟಕ ಪ್ರಗತಿ.
ನಮ್ಮ ಈಗ ಪ್ರಸ್ತುತ ಇರ್ತಕ್ಕಂಥ ನಾವು ಅವರಿಂದ ಕಲಿಬೇಕಾದಂತ ಮುಂದಿನ ಪೀಳಿಗೆಗಾಗಿ ನಾವು ಏನೆಲ್ಲ ನಾವು ಕೂಡ ನಮ್ಮ ಮೇಲೆ ಜವಾಬ್ದಾರಿ ಇದೆ ಅಂತ ತಿಳಿಸ್ಕೊಡ್ಲಿಕ್ಕೋಸ್ಕರ ಪ್ರತಿ ವರ್ಷ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆದ್ರೆ ಕೆಲವರು ತಿಳ್ಕೊಂಡಿರ್ಬೋದು, ಈ ವೇದಿಕೆ ಯಾವಾಗ ವರ್ಷ ವರ್ಷ ನಡೆಯುತ್ತೆ, ಯಾವ ಕಾರಣಕ್ಕಾಗಿ ನಡೆಯುತ್ತೆ ಅನ್ನೋದು ಅವರು ಬೇರೆ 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 ತರ ಅರ್ಥೈಸ್ಕೊಂಡಿದ್ದಾರೆ. ಇನ್ನೊಂದು
ಇನ್ನೂ ಇನ್ನೂ ಅಷ್ಟು ಜನ ಸಮಿತಿ ಸದಸ್ಯರಿದ್ರು ಅಂತೇಳಿ ಎಲ್ಲಿ ಸಂವಿಧಾನ ಬರೆದಿದ್ದ ಪೂರ್ತಿ ಕೀರ್ತಿ ಅಂಬೇಡ್ಕರ್ ಸಲ್ಲದು ಅಲ್ಲಿದ್ದ ಸ್ಟೂಡೆಂಟ್ ಗೊತ್ತಾಗುತ್ತೆ ಅಂತೇಳಿ ಸತ್ಯನ ಮರೆಮಾಚ ಕೆಲಸವನ್ನ ಮಾಡ್ತಾರೆ. ಆದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ನಿಮ್ಗೆಲ್ರಿಗೂ ಗೊತ್ತಿದೆ, ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಲಿ ಸ್ವಾತಂತ್ರ್ಯ ಬಂದಾಗ, ನಲವತ್ತೇಳನೇ ಇಸ್ವಿ ಸ್ವಾತಂತ್ರ್ಯ ಬಂದಾಗ ಮಹಾತ್ಮ ಗಾಂಧೀಜಿ, ನೆಹರು ಅವರು ಸಂವಿಧಾನ ಕರಡು ಸಮಿತಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಅಧ್ಯಕ್ಷರು ಮಾಡ್ತಾರೆ. ಅಲ್ಲಿದ್ದಂತ ಕೆಲವು ಸಂಪ್ರದಾಯವಾದಿಗಳು ಏನ್ ಹೇಳ್ತಾರೆ ಏನ್ ಹೇಳ್ತಾರೆ ಸಂವಿಧಾನದಲ್ಲಿ ಕೇವಲ ಜಮೀನ್ದಾರಿಗೆ ಮಾತ್ರ ಮತ ಇರ್ಲಿ, ಅಥವಾ ಬರೀ ಪುರುಷರಿಗೆ ಮಾತ್ರ ಮತ ಇರಬೇಕು, ಕೇವಲ ಶ್ರೀಮಂತರಿಗೆ ಮಾತ್ರ ಮತ ಇರಬೇಕು ಅಂತಾರೆ. ಆದ್ರೆ ಅಂಬೇಡ್ಕರ್ ಅವರು ಚರಿತ್ರೆಯಲ್ಲಿ ಈ ಪ್ರಾಸ್ತಾವಿಕವಾಗಿ ಶ್ರೀನಿವಾಸ್ ಹೇಳ್ತಾ ಇದ್ರು, ಭಾರತದ ಚರಿತ್ರೆಯಲ್ಲಿ ಬ್ರಿಟಿಷ್ ಪೂರ್ವ ಮತ್ತೆ ಬ್ರಿಟಿಷ್ ಕಾಲದಲ್ಲಿ ಸಮಾನತೆ ಮತ್ತೆ ಸ್ವಾಭಿಮಾನಕ್ಕಾಗಿ ಅನೇಕ ಹೋರಾಟಗಳು ನಡೆದಿದೆ. ಅದರಲ್ಲಿ ಅತ್ಯಂತ ಪ್ರಮುಖವಾಗಿದ್ದು ಅದು Bhima koregaon ಯುದ್ಧ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.